C J ಮತ್ತು E D ಫೌಂಡೇಶನ್ ರವರ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಹುಸೇನ್ ರವರ ಸಂಯು ಒಂದು ಸಂಘಟನೆ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಶ್ರೀ ವಂಶೋದಯ ಆಸ್ಪತ್ರೆಯವರ ಸಹಯೋಗದೊಂದಿಗೆ ಈ ಒಂದು ಹೆಲ್ತ್ ಕ್ಯಾಂಪ್, ವಿಶೇಷವಾಗಿ ಆರೋಗ್ಯವೇ ಮಹಾಭಾಗ್ಯ, ಆರೋಗ್ಯಕ್ಕಿಂತ ಮಿಗಿಲಾದ ಯಾವುದೂ ಇಲ್ಲ ಈ ಭೂಮಿ ಮೇಲೆ. ಈ ಭೂಮಿ ಮೇಲೆ ನಾವು ಉಳಿದಿದ್ರೆ, ಆರೋಗ್ಯವಾಗಿ ನಾವಿದ್ರೆ ಈ ಸಮಾಜ, ಈ ಸ- ಸ- ಸಂಸ್ಕೃತಿ, ಈ ಒಂದು ಸಮಸ್ತ ಎಲ್ಲ ಒಂದು ಅಭಿವೃದ್ಧಿ ಬಗ್ಗೆ, ದೇಶದ ಬಗ್ಗೆ ಚಿಂತನೆ ಮಾಡ್ಬೋದು. ಆರೋಗ್ಯನೇ ಇಲ್ಲ ಅಂದ್ರೆ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡೋಕ್ಕಾಗಲ್ಲ. ಅಂತ ಒಂದು ಕಾರ್ಯಕ್ರಮಗಳನ್ನ ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಹುಸೇನ್ ಬಣ ಮತ್ತು ನಮ್ಮ ಸಿ ಜೆ ಮತ್ತು E D ಫೌಂಡೇಶನ್ ರವರು ವಂಶೋದಯ ಆಸ್ಪತ್ರೆಯವರೊಂದಿಗೆ ಸಹಕಾರದೊಂದಿಗೆ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಮುಗ್ಧ ಮಕ್ಕಳು, ಜನರು, ತಾಯಂದಿರು, ಮಕ್ಕಳಿಗೆ ಎಲ್ಲರೂ ಕೂಡ ಆರೋಗ್ಯವನ್ನು ಕೂಡ ದೃಷ್ಟಿಯಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಒಂದು ಮಹತ್ವ ಏನೇ ಇದ್ರೂ ಕೂಡ ಅದು ನಮ್ಮ ಬ- ಭಾರತ ದೇಶದ ಒಂದು ಕಣ್ಮಣಿ, ನಮ್ಮ ವಿಶ್ವ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತದ ಸಂವಿಧಾನ ಶಿಲ್ಪಿ, ಭಾರತ ರತ್ನ ಮತ್ತು ಸಮಸ್ತ ದೇಶದ ಹಿತಚಿಂತಕ, ಸರ್ವ ಧರ್ಮಗಳನ್ನ, ಸ್- ಎಲ್ಲ ಸಮುದಾಯಗಳನ್ನ ಒಂದುಗೂಡಿಸುವ ನಿಟ್ಟಲ್ಲಿ ಈ ಒಂದು ಸಮಗ್ರ ದೇಶದಲ್ಲಿ ಶಾಂತಿ ನೆಲೆಸಬೇಕು, ಸಮಗ್ರವಾಗಿ ಈ ದೇಶ ಒಂದು ದಿಕ್ಕಲ್ಲಿ ನಡೀಬೇಕು, ಇಡೀ ಪ್ರಪಂಚದಲ್ಲೇ ಒಂದು ಆದರ್ಶ ದೇಶ ಆಗ್ಬೇಕು ಭಾರತ ಅನ್ನೋ ಒಂದು ಕನಸನ್ನ ಕಂಡಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂತ ಕಷ್ಟಗಳು ಅನುಭವಿಸಿದ್ದಾರೆ ಮತ್ತು ಅವರ ಬಡತನ, ನಿರುದ್ಯೋಗ ಮತ್ತು ಅವರ ಅವಮಾನಗಳು, ಶೋಷಣೆ ಇವೆಲ್ಲ ಕೂಡ ನಿರಂತರವಾಗಿ ನಾವು ಓದ್ತಾನೆ ಇದ್ದೀವಿ. ಈ ಸಮಾಜ ಅದನ್ನು ಎತ್ತಿ ಎತ್ತಿ ನಾವು ಹೇಳ್ತಾನೆ ಇದ್ದೀವಿ. ಆದರೆ ಆ ಕಾಲಘಟ್ಟದಲ್ಲಿ ಏನೋ ಒಂದು ನಡೆದೋಗಿದೆ, ಅದಕ್ಕೆ ಪ್ರತೀಕಾರ ಆಗಬಾರ್ದು, ಅದ್ರ ಮೇಲೆ ನಾವು ದ್ವೇಷ ಸಾಧಿಸಬಾರ್ದು. ಸಮಾಜವನ್ನು ನಾವು ಸದಾ ಸುಧಾರಣೆ ಮಾಡತಕ್ಕಂಥವ್ರು ಇವತ್ತು ಜ್ಯೋತಿಬಾ ಫುಲೆ, ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಇವನ್ನೆಲ್ಲ ಕೂಡ ನಾವು ಆದರ್ಶ ತಗೋಬೇಕು. ಕಬೀರ್ ಅವರನ್ನ ಆದರ್ಶ ತಗೋಬೇಕು. ಕಬೀರ್ ಅವರು ಹೇಳ್ತಾರೆ ಏನ್ ನಿಜವಾಗ್ಲೂ ಕೂಡ ಏನು ಅವರ ಒಂದು ಆಲೋಚನೆಗಳು, ಅವರ ಚಿಂತನೆಗಳು ಇವತ್ತು ಈ ದೇಶಕ್ಕೆ ತುಂಬಾ ಅವಶ್ಯಕತೆ ಇದೆ. ಏನು ಅಲ್ಲಿ ನಿಜವಾಗ್ಲೂ ಕೂಡ ಸಮಾಜ ಸದಾ ಚೈತನ್ಯವಾಗಿರ್ಬೇಕು, ಸಮಾಜ ಸುಶಾಂತಿ ಶಾಂತಿ ರೀತಿಯಲ್ಲಿ ಬದುಕಿ ಬಾಳಿ ಒಳ್ಳೆ ಜೀವನ ದಿಕ್ಕನ್ನ ಅನುಸರಿಸಬೇಕು, ಆ ಬದುಕುಗಳನ್ನ ನಾವು ಕಾಪಾಡ್ಕೋಬೇಕು ಅನ್ನೋ ಒಂದು ಚಿಂತನೆಗಳನ್ನ ಈ ದೇಶಕ್ಕೆ ಬಿಟ್ಟೋಗಿದ್ದಾರೆ ಅನೇಕ ಹಿರಿಯರು. ಅವರ ಮಾರ್ಗದರ್ಶನಗಳು ತುಂಬಾ ಮುಖ್ಯ. ಅಂತದ್ರಲ್ಲಿ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂತ ದೊಡ್ಡ ಕೊಡುಗೆ ಭಾರತ ಸಂವಿಧಾನ. ಆ ಸಂವಿಧಾನ ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೂಡ ಇಲ್ಲ ಅಂತ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಮತ್ತು ನಮಗೆ ಅನೇಕ ರೀತಿಯಾಗಿರ್ತಕ್ಕಂಥ ಶಾ ಈ ದೇಶ ಶಾಂತಿಯುತವಾಗಿ ಬದುಕಲಿಕ್ಕೆ ಏನೆಲ್ಲ ಅವಶ್ಯಕತೆ ಇದೆಯೋ ಅವನ್ನೆಲ್ಲ ಕೂಡ ಆ ಸಂವಿಧಾನದಲ್ಲಿ ರೂಪಿಸಿದ್ದಾರೆ. ಅಂತ ಸಂವಿಧಾನವನ್ನು ನಾವು ಮುಂದಿಟ್ಟುಕೊಂಡು ಇವತ್ತು ಸಮಾಜವನ್ನ ಮುನ್ನಡೆಸೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಈ ದೇಶದಲ್ಲಿ ಶಾಂತಿಯುತವಾಗಿ ಸಾ ಏನು ಶಾಂತ ಶಾ- ಸಾರ್ವಭೌಮರಾಗಿ, ಶಾಂತಿಯುತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನಾವೆಲ್ಲರೂ ಕೂಡ ಬದುಕಬೇಕಾಗಿದೆ. ನಿಜವಾಗ್ಲೂ ಕೂಡ ನೀವು ಒಂದು ಸಲ ಯೋಚನೆ ಮಾಡಿ, ಇಡೀ ಪ್ರಪಂಚದಲ್ಲೇ ಇಂಥ ಒಂದು ರಾಷ್ಟ್ರ ಎಲ್ಲಿ ನೀವು ನೋಡಕ್ಕಾಗಲ್ಲ. ಅಷ್ಟೊಂದು ಶಾಂತಿಯುತವಾಗಿರ್ತಕ್ಕಂಥ ರಾಷ್ಟ್ರ. ಏನೋ ಸಣ್ಣ ಪುಟ್ಟ ಗಲಭೆಗಳಾಗಿರ್ಬೋದು, ಇಲ್ಲ ಅನ್ನಿಲ್ಲ ಏನು, ಆದ್ರೂ ಕೂಡ ಇಲ್ಲಿರುವಂತ ಶಾಂತಿ, ಇಲ್ಲಿರುವಂತ ಸೌಹಾರ್ದತೆ, ಸಾಮರಸ್ಯ ಇನ್ಯಾವ ದೇಶದಲ್ಲಿ ಕಾಣೋಕ್ಕಾಗೋದಿಲ್ಲ. ಏನೋ ನಾವು ನಮ್ಮ ನಮ್ಮಲ್ಲಿ ಅಲ್ಲಲ್ಲಿ ಸಣ್ಣ ಪುಟ್ಟ ಒಡಕುಗಳಾಗಿರ್ಬೋದು, ಅಲ್ಲಲ್ಲಿ ಗುಂಪುಗಳು ಗಲಭೆಗಳಾಗಿರ್ಬೋದು. ಆ ಕಾಲಕ್ಕೆ ಅಲ್ಲಿ ಒಂದಷ್ಟು ಮನವರಿಕೆ ಆಗಿ ಮತ್ತೆ ಜನ ಶಾಂತ ರೀತಿಯಲ್ಲಿ ಒಳ್ಳೆ ಸಂದೇಶನ ಕೊಡ್ಲಿಕ್ಕೆ ಈ ದೇಶದಿಂದ ಅನೇಕ ಏನೋ ಋಷಿಮುನಿಗಳು, ಸಂತರು ಮತ್ತು ಅನೇಕ ಸು ಸಮಾಜ ಸುಧಾರಕರು ಈ ದೇಶದಲ್ಲಿ ಹುಟ್ಟಿ ಇಡೀ ಈ ದೇಶ ಇಡೀ ವಿಶ್ವಕ್ಕೆ ಒಂದು ಗುರುಸ್ಥಾನದಲ್ಲಿದೆ. ಅದನ್ನ ನಾವೆಲ್ಲ ಕೂಡ ಕಾಪಾಡ್ಕೊಂಡು ಬರ್ತಾ ಇದ್ವಿ. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದ್ರಂತೆ ಸರ್ವ ಸರ್ವ ಕಾಲಕ್ಕೂ ಶಾಂತಿ ರೀತಿಯಲ್ಲಿ ಬದುಕಿ ಬಾಳಿ ಏನು ಈ ದೇಶದ ಗೌರವಗಳನ್ನ ಕಾಪಾಡಬೇಕು, ಈ ದೇಶದ ಒಂದು ಘನತೆಯನ್ನು ಎತ್ತಿಡಿಯಬೇಕು ಅನ್ನೋದೇ ನಮ್ಮ ಮುಂದಿನ ದೊಡ್ಡ ಆಲೋಚನೆ. ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕು ಅನ್ನೋದು ಈ ಚಿಂತನೆ. ವಿಶೇಷವಾಗಿ ಹುಸೇನ್ ರವರು ಇಂಥ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಇಡೀ ಸಮಾಜಕ್ಕೆ ಒಂದು ಸುಧಾರಣೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚಿಗೆ ಮಾಡ್ಲಿ, ಅವರನ್ನ ಮತ್ತು ಅವರನ್ನ ಸಹಕರಿಸುವಂತವರು, ಬೆಂಬಲಿಸುವಂತವರ ಸಂಖ್ಯೆ ಹೆಚ್ಚಾಗಿ ಬೆಳೀಲಿ ಅಂತೇಳಿ ಈ ಸುಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟಂತ ನಿಮ್ಮೆಲ್ಲರೂ ಕೂಡ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಭಾರತ್ ಮಾತೆ.